ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ ನಿಮಗೆಲ್ಲರಿಗೂ. ಇವತ್ತು ನಾವು ಎಕ್ಸಿಬಿಷನ್ಗೆ ಬಂದಿದ್ದೀವಿ. ನಮ್ಮ channagiriಯಲ್ಲಿ ಬಂದಂಥ ಒಂದು ಎಲ್ಲ ಮಕ್ಕಳು ಸಹ ಆಟ ಆಡಲಿಕ್ಕೆ ಒಳ್ಳೆಯ ಒಂದು exhibition ಬಂದಿದೆ. ಸ್ನೇಹಿತರೆ ನೋಡಿ, ಈಗೆಲ್ಲ ನಾವು ಆಗಲೇ ತೋರಿಸಿದ್ವಲ್ಲ, ಅದು ತುಂಬ ತೊಟ್ಲು ಅಂತಾರೆ, ತುಂಬ ದೊಡ್ಡದು, ತುಂಬ ಎತ್ತರ ಇರುತ್ತೆ, ಭಯ ಆಗುತ್ತೆ ನಮಗೆ ನೋಡಿದ ತಕ್ಷಣ. ಆದರೂ ಇಬ್ಬರು ಧೈರ್ಯ ಮಾಡಿಬಿಟ್ಟು ಈ ಸಲ ಆಡಲೇಬೇಕು ಅಂತ ಬಂದಿದ್ದೀವಿ. ಅವಳಿಗೆ ತುಂಬ ಧೈರ್ಯ ಅಂತ ನಾನು, ನನಗೆ ತುಂಬ ಧೈರ್ಯ ಅಂತ ಅವಳು, ನನ್ನ ಫ್ರೆಂಡು ಇಬ್ಬರು ಸಹ ನಾವು ಬಂದ್ವಿ. ಈ ಥರ ಆಟ ಆಡೋದು ಒಂದು ಖುಷಿ ಅಂತ ಅನ್ಕೋಬೋದು ನಾವು. ಎಲ್ಲರೂ ಸಹ ಮನೇಲಿ ಮಕ್ಕಳು, ದೊಡ್ಡವರು ಎಲ್ಲರೂ ಸಹ ಈ ಥರ ಆಟಗಳನ್ನು ಬಂದಾಗ ಆಟ ಆಡ್ತಾರೆ. ಮೈಸೂರು, ಬೆಂಗಳೂರು ಈ ಥರ ಯಾವಾಗಲೂ ಅಲ್ಲಿರುತ್ತೆ ಈ ಥರ ಎಕ್ಸಿಬಿಷನ್ಸ್ ಎಲ್ಲ ಬಂದಾಗ. ಆದರೆ ನಮಗೆ ಊರಲ್ಲಿ, ನಮ್ಮ channagiriಯಲ್ಲಿ ವರ್ಷಕ್ಕೆ ಒಂದು ಸಲ ಬರುತ್ತೆ ಸ್ನೇಹಿತರೆ. ನಮಗೆ ಇದೇ ಒಂಥರ ಖುಷಿ ಅಂತ ಅನಿಸುತ್ತೆ ನೋಡಲಿಕ್ಕೆ ಎಲ್ಲ. ನಾನಂತೂ ಈ ಥರ ಮಿಸ್ ಮಾಡ್ಕೊಳ್ಳಲ್ಲ. ಎಲ್ಲದೂ ನಾವು ನಮ್ಮೂರಲ್ಲಿ ಬಂದಾಗ ನಾನು ನೋಡೇ ನೋಡ್ತೀನಿ, ಹೋಗೇ ಹೋಗ್ತೀನಿ, ನನಗೆ ಎಂಜಾಯ್ ಮಾಡ್ತೀನಿ, ತುಂಬ ಇಷ್ಟ ಆಗುತ್ತೆ ನನಗೆ ಇವೆಲ್ಲ. ಮಕ್ಕಳಿಗೆ ಇವಾಗೆಲ್ಲ ದೊಡ್ಡವರಾಗ್ಬಿಟ್ಟಿದ್ದಾರೆ ನನ್ನ ಮಕ್ಕಳೆಲ್ಲ. ಚಿಕ್ಕವರಿದ್ದಾಗ ತುಂಬ ಇಷ್ಟಪಡ್ತಿದ್ರು, ಆದರೆ ಅವರು ಈಗ ಅಷ್ಟು ಇಷ್ಟ ಆಗೋದಿಲ್ಲ ಅವರಿಗೆ. ಹಾಗಾಗಿ ನಾನು ನನ್ನ ಫ್ರೆಂಡ್ ಇಬ್ಬರು ಬಂದ್ವಿ. ತುಂಬ ಇಷ್ಟ ಆಯಿತು ಅಂತ ಹೇಳ್ಬೋದು. ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ ಇಬ್ಬರು. ತುಂಬ ಭಯ ಅನ್ನಿಸ್ತಾಯಿತ್ತು ಸ್ನೇಹಿತರೆ, ಯಾಕೆಂದರೆ ಅದು ನೋಡೋಕ್ಕೆ ಸ್ವಲ್ಪ ನಮಗೆ ನೋಡೋಕ್ಕೆ ಖುಷಿ ಆಗುತ್ತೆ, ಆದರೆ ಒಳಗೆ ಬಂದಾಗ ತುಂಬ ಭಯ ಅಂತ ಅನಿಸುತ್ತೆ. ಮೆಲ್ಲಕ್ಕೆ ಮೇಲೆ ಮೇಲೆ ಹೋದಂಗೆ ಇನ್ನು ತುಂಬ ಭಯ ಅಂತ ಅನಿಸುತ್ತೆ ಎಲ್ಲರಿಗೂ. ನಮಗೆ ಆ ಥರ ಅನ್ನಿಸ್ತು ಸ್ನೇಹಿತರೆ. ಈಗ ಮೇಲೆ ಬಂದ್ವಿ, ತುಂಬ ಮೇಲೆ ಬಂದುಬಿಟ್ವಿ. ಈಗ ನೋಡ್ರಿ, ಅಲ್ಲಿ ಒಬ್ಬರು ಅಜ್ಜಿ ಕುತ್ಕೊಂಡಿದ್ದಾರೆ ಈ ತೊಟ್ಲಲ್ಲಿ. ನನಗಂತೂ ಅವ್ರು ನೋಡಿ ತುಂಬ ಶಾಕ್ ಆಯಿತು, ಮತ್ತು ಧೈರ್ಯನೂ ಸಹ ಬಂತು ಸ್ನೇಹಿತರೆ. ನಾವು ಮಾತಾಡ್ತಾಯಿದ್ವಿ.
ಕೆಲವೊಂದು ಸಲ ಈ ಥರ ಒಂದು ವಾತಾವರಣ ಖುಷಿ ಕೊಡುತ್ತೆ ಮಕ್ಕಳಿಗೆ, ದೊಡ್ಡವ್ರಿಗೆ, ಎಲ್ಲರಿಗೂ. ಈಗ ಅವ್ರಿಗೆ ಹೋಮ್ವರ್ಕು, ಕ್ಲಾಸು, ಶಾಲೆ ಬರೀ ಅದೇ ಆಗ್ಬಿಡುತ್ತೆ ಅವರಿಗೆ. ಸಂಜೆ ಟೈಮ್ ನೈಟು ಓಪನ್ ಇರುತ್ತೆ ಇದು. ಆವಾಗ ಮಕ್ಕಳನ್ನೆಲ್ಲ ಆರಾಮಾಗಿ ಕರ್ಕೊಂಬರ್ಬೋದು. ನಾವು ಒಂದಾಟ ಆಡಿದ್ವಿ ಸ್ನೇಹಿತರೆ. ಅಲ್ಲಿ ಮೇಲೆ ತೊಟ್ಲು ಅಂದ್ವಲ್ಲ, ಸ್ವಲ್ಪ ಮೇಲೆ ಹೋಗೋ ತನಕ ಹಂಗೆ ಅನಿಸುತ್ತೆ, ಆಮೇಲೆ ಆಟ ಆಡ್ಬೋದು, ಅದು ಚೆನ್ನಾಗಿದೆ. ಸ್ವಲ್ಪ ಧೈರ್ಯದಿಂದ ಹೋಗಬೇಕಾಗತ್ತೆ ಅಷ್ಟೇ ನಾವು ಆಟ ಆಡಲಿಕ್ಕೆ. ಅವರು ಚೆನ್ನಾಗಿ ಎಲ್ಲರೂ ಸಹ ತುಂಬ ಸುರಕ್ಷತೆಯನ್ನು ನೋಡ್ಕೊಂಡಿರ್ತಾರೆ. ಅವರು ನಮ್ಮನ್ನು ಕರ್ಕೊಂಡು ಅವರು ಕೂರಿಸ್ಕೋಬೇಕು ಅಂದಾಗ ನಮ್ಮಲ್ಲಿ ಧೈರ್ಯ ಇದ್ದರೆ ನಾವು ಆರಾಮಾಗಿ ಅದನ್ನ ಆಟ ಆಡ್ಬೋದು. ನಾವೀಗ ಬೇರೆ ಆಟನ ಆಡೋಣ ಅಂತ ಮತ್ತೆ ಬಂದ್ವಿ. ಇಲ್ಲೂ ಸಹ ನಾವು ಈಗ ಟಿಕೆಟನ್ನು ತೊಗೊಂಡು ಇಬ್ಬರು ಆಟ ಆಡೋಣ ಅಂತ ಬಂದ್ವಿ. ಇದರಲ್ಲಂತೂ ತುಂಬ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು ಸ್ನೇಹಿತರೆ. ಅದು ತುಂಬ ಫಾಸ್ಟಾಗಿ ಹೋಗುತ್ತೆ. ಒಂಥರ ಏನೋ ಖುಷಿ ಅಂತ ಅನಿಸುತ್ತೆ ಆಟ ಆಡ್ಬೇಕಾದ್ರೆ. ಅದು ಸುಮಾರು ಜನ ಆಟ ಆಡಿರ್ತೀರ ಎಲ್ಲರೂ. ಅದರಲ್ಲಿ ಅದೊಂದು ವಿಭಿನ್ನವಾದಂಥ ಒಂದು ಸಂತೋಷನ ಕೊಡುತ್ತೆ ಅಂತ ಅನ್ಬೋದು. ನಾವು ಸಣ್ಣ ಮಕ್ಕಳ ಥರ ಅವ್ರ ಜೊತೆ ಸೇರ್ಕೊಂಡು ಮಕ್ಕಳಾಗಿದ್ವಿ ಅಂತ ಹೇಳ್ಬೋದು. ನೀವು ಮನೆಯಲ್ಲಿ ಬರೀ ನಿಮ್ಮದೇ ಆದಂಥ ಒಂದು ಒತ್ತಡಗಳು, ಒಂದೇ ಕೆಲಸ ಕೆಲಸ ಎಲ್ಲರಿಗೂ ಇರುತ್ತೆ. ಮನೆ ಅಂದಮೇಲೆ ಹೆಣ್ಮಕ್ಳಿಗೆ ತುಂಬ ಪ್ರೆಷರ್ ಇರುತ್ತೆ. ತುಂಬ ಒಂದು ಅಡುಗೆ ಆಗಿರ್ಬೋದು, ಬೇರೆ ಬೇರೆ ಕೆಲಸಗಳಲ್ಲೂ ಅವ್ರಿಗೆ ಎಷ್ಟೋ ಜನ ಹೊರಗೆ ಬರೋದಿಲ್ಲ. ಈಗ ನನ್ನ ಫ್ರೆಂಡ್ ಆದರೂ ಅಷ್ಟೇ ಸ್ನೇಹಿತರೆ, ತುಂಬ ಬ್ಯುಸಿ ಅವಳು. ನೋಡಿದ್ರಲ್ವ ಸ್ನೇಹಿತರೆ, ತುಂಬ ಒಂದು ಖುಷಿ ಅಂತ ಅನ್ನಿಸ್ತು ಆಟ ಆಡ್ಬೇಕಾದ್ರೆ ನಮಗೂ ಸಹ. ತುಂಬ ಒಂದು ಇಲ್ಲಿ ನಮಗೆ ಏನನ್ನಿಸುತ್ತೆ ಅಂದರೆ, ಈ ದಿನನಿತ್ಯ ನಮ್ಮ ಕೆಲಸಗಳ ಮಧ್ಯೆ ನಮಗೆ ಅಂತಲೇ ಒಂದು ಸಮಯ ಅಂತ ಸಿಗೋದೇ ಇಲ್ಲ. ಈ ಥರ ಹೊರಗೆ ಬಂದಾಗ ನಮಗೊಂದು ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ ಮನಸ್ಸಿಗೆ.
ಈಗ ಅವರು ಪಾಪ ಲಾಸ್ ಅಂತ ಹೇಳ್ಬೋದು ಇವರು ಈ ಥರ ಪಾಪ ಅವರು ಎಷ್ಟು ಖರ್ಚುಗಳು ಬರುತ್ತೆ ಇದರಿಂದ ಅವರಿಗೆ. ಮತ್ತು ಜನಗಳು ಆಟ ಆಡೋಕ್ಕೆ ಬರೋದಿಲ್ಲ ಎಷ್ಟೋ ಜನಗಳು. ಅವಾಗ ಅವರಿಗೆ ತುಂಬ ಲಾಸ್ ಅಂತ ಅನ್ನಿಸ್ತು ನನಗೆ ಇದನ್ನ ನೋಡಿ ಅವರಿಗೆ. ಏಕೆಂದರೆ ಜನ ಇರಲಿಲ್ಲ ಸ್ನೇಹಿತರೆ, ಅವ್ರ ಪಾಪ ಅದನ್ನ ಓಡಿಸ್ಲೇಬೇಕು ಅವನ್ನೆಲ್ಲ, ಹಾಗಾಗಿ ಹೇಳಿದೆ. ಇಲ್ಲಿ ಸ್ನ್ಯಾಕ್ಸ್ ಐಟಮ್ ಏನೂ ಬಂದಿರಲಿಲ್ಲ ಸ್ನೇಹಿತರೆ, ಕಡಿಮೆ ಇತ್ತು. ಆದರೆ ಮೈಸೂರು ಚುರುಮುರಿ ಒಂಥರ ಡಿಫ್ರೆಂಟಾಗಿ ನಿಪ್ಪಟ್ಟು ಮಸಾಲ ಮತ್ತು ಬೇಲ್ಪುರಿ, ಸೇವ್ ಪುರಿ ಎಲ್ಲ ಇತ್ತು ಇಲ್ಲಿ. ಮೈಸೂರು ಸ್ಪೆಷಲ್ ಅಂತ ಹಾಕಿದರು ಅವರು, ಮೈಸೂರು ಅವರಂತೆ. ಅವರು ಎಲ್ಲ ಪ್ರತಿಯೊಂದು ಖಾರ ಆಗಿರ್ಬೋದು ಎಲ್ಲ ಅವರೇ ತೊಗೊಂಬಂದಿದ್ದಾರಂತೆ ಆ ಕಡೆಯಿಂದನೇ. ನಮಗೆ ಒಂಥರ ಏನೋ ಅನ್ನಿಸ್ತು, ಇದನ್ನ ತಿನ್ನಬೇಕು, ನಮಗೆ ಬೇಲ್ಪುರಿ ಚೆನ್ನಾಗಿರುತ್ತೆ, ಆ ಟೊಮೆಟೊ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದರು. ನಾವು ಅವ್ರಿಗೆ ಕೇಳಿದ್ವಿ ಅವಾಗ ಏನೇನಿದೆ ಅಂತ, ಚೆನ್ನಾಗಿ ಮಾಡಿಕೊಟ್ರು ನಮಗೆ. ಜೊತೆಗೆ ಸ್ವೀಟ್ ಕಾರ್ನ್ ಇತ್ತು ಅಲ್ಲಿ, ಮತ್ತು ಬೇರೆ ಪೊಟ್ಯಾಟೊ ಟೋಸ್ಟರ್ ಮಾಡಿ ಅದನ್ನ ಅದೊಂಥರ ಚೆನ್ನಾಗಿರುತ್ತೆ, ಅದು ನಾವು ನೋಡೋಕ್ಕಾಗಲಿಲ್ಲ. ನಮಗೂ ಸಹ ನಮಗೆ ಚುರುಮುರಿ ಯಾವಾಗಲೂ ಇಷ್ಟ, ಎಲ್ಲರಿಗೂ ಇಷ್ಟ ಅದು, ನಮಗೆ ಅಂತಲೇ ಅಲ್ಲ, ಎಲ್ಲರೂ ತುಂಬ ಇಷ್ಟಪಡ್ತಾರೆ. ನೋಡೋಣ ಮೈಸೂರು ಸ್ಪೆಷಲ್ ಇಲ್ಲಿ ಯಾವ ಥರ ಮಾಡ್ತಾರೆ ಅಂತ ಹೇಳಿ ನಾವು ತೊಗೊಂಡ್ವಿ. ತುಂಬ ಚೆನ್ನಾಗಿ ಮಾಡಿಕೊಟ್ರು, ಚೆನ್ನಾಗಿತ್ತು ಸ್ನೇಹಿತರೆ, ನಮಗಿಷ್ಟ ಆಯಿತು. ನೋಡಿರಿ, ಅವರವರ ಇಷ್ಟ, ಮನಸ್ಸು ಹೇಳೋಕ್ಕೆ ಬರೋದಿಲ್ಲ, ಅವ್ರಿಗೆ ಇಷ್ಟ, ಒಬ್ರು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋಲ್ಲ. ನಮಗಂತೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು, ತುಂಬ ಇಷ್ಟ ಆಯಿತು ಸ್ನೇಹಿತರೆ. ತುಂಬ ಅವರು ಕಷ್ಟಪಟ್ಟು ಅಲ್ಲಿಂದ ಇಲ್ಲಿಗೆ ಅವನ್ನೆಲ್ಲ ಜೋಡಿಸ್ಕೊಂಡು ಬಂದು ಮಾಡೋದು ಸುಲಭ ಅಲ್ಲ ಸ್ನೇಹಿತರೆ. ನೋಡಿರಿ, ಇಲ್ಲಿ ಮಕ್ಕಳಿಗೆ ಸ್ಕೂಟರ್ ಟೈಪ್ ಇಟ್ಟಿದ್ದಾರೆ, ಬೈಕುಗಳು ಮತ್ತು ಜೀಪ್ಗಳು ಇಟ್ಟಿದ್ದಾರೆ ಆಟ ಆಡಲಿಕ್ಕೆ. ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ತಾಯಿದ್ರು. ನೋಡಿ, ಇದೊಂದು ಆಟ ನಮಗೆ ಮಿಸ್ ಆಯಿತು, ನಾವು ಆಟ ಆಡೋಕ್ಕೆ ಹೋಗಲಿಲ್ಲ, ಏಕೆಂದರೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ. ನಾವೀಗ ಚುರುಮುರಿ ತಿನ್ಕೊಂಡು ಮನೆಗೆ ಹೋಗೋಣ ಅಂತೇಳಿ ಇಬ್ಬರು ಮಾತಾಡ್ಕೊಂಡ್ವಿ. ನೋಡಿರಿ, ನಮ್ಮ ಫ್ರೆಂಡ್ ಚುರುಮುರಿ ತಿಂತಾಯಿದ್ದಾಳೆ. ನಾನಿನ್ನು ಸ್ವಲ್ಪ ಕೆಲವೊಂದು ವಿಡಿಯೋನ ಮಾಡ್ಕೊಂಬರೋಣ ಅಂತ ಹೇಳಿ ಹೋದೆ. ಅಲ್ಲೊಂದು ಸ್ವಲ್ಪ ಮಕ್ಕಳಿಗೆ ಈ ಆಟ ಆಡಲಿಕ್ಕೆ ಬೋಟೆಲ್ಲ ಇಟ್ಟಿದ್ದರು, ಚಿಕ್ಕ ಚಿಕ್ಕ ದೋಣಿಗಳನ್ನು ಇಟ್ಟಿದ್ದರು. ಎಷ್ಟು ಚೆನ್ನಾಗಿತ್ತು ಅದೆಲ್ಲ. ಪಾಪ ಅವರೆಲ್ಲ ಟೈಮ್ ಆಗಿರೋದ್ರಿಂದ ಎಲ್ಲ ತೆಗೀತಾಯಿದ್ರು. ಹಾಗೆ ಇದೊಂದು ಪಿಕ್ ನಿಮಗೆ ತೋರಿಸೋಣ, ಇದನ್ನೆಲ್ಲ ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ ನಾನು. ಏಕೆಂದರೆ ಇವೆಲ್ಲ ನಾವು ವಿಡಿಯೋ ಮಾಡಿದಾಗ ಇವನ್ನೆಲ್ಲ ತೋರಿಸಿದ್ರೆ ನಮಗೂ ಒಂದು ಖುಷಿ ಆಗುತ್ತೆ. ನಾನು ಚುರುಮುರಿ ತಿನ್ಕಂತಾನೆ ಎಲ್ಲ ವಿಡಿಯೋ ಮಾಡ್ಕೊತಾ ಇದ್ದೀನಿ ನೋಡಿರಿ. ಇಲ್ಲಿ ಒಂದು ಕೆಲವೊಂದು ಗೇಮ್ಸ್ ಇಟ್ಟಿದ್ದಾರೆ, ಅವೆಲ್ಲ ಒಂದು ಐಟಮ್ಸ್ ಕೊಡ್ತಾರಂತೆ ಅವರು, ಇದ್ದರೆ ನಾವೆಲ್ಲ ಅವನ್ನೆಲ್ಲ ಹೋಗಲಿಕ್ಕೆ ಆ ಟೈಮ್ ಇರಲಿಲ್ಲ ಸ್ನೇಹಿತರೆ. ಏಕೆಂದರೆ ನಾನು ಹೋಟೆಲ್ ಕ್ಲೋಸ್ ಮಾಡಿದ ಮೇಲೆ ನಾವು ಬಂದಿದ್ವಿ ಇಲ್ಲಿಗೆ, ನಮಗೂ ಕೆಲಸ ಇರುತ್ತಲ್ವ, ಹಾಗಾಗಿ. ಇನ್ನೂ ಕೆಲವರು ಈ ಥರ ತೊಟ್ಲಲ್ಲಿ ಆಟ ಆಡ್ತಾನೆ ಇದ್ದರು, ಸುಮಾರು ಜನ ಬರ್ತಾನೆ ಇದ್ದರು. ಕಡಿಮೆ ಜನ ಇದ್ದಾರೆ ಸ್ನೇಹಿತರೆ, ಅವರಿಗೆ ಪಾಪ ಕಷ್ಟ ಇದೆ ಅದನ್ನೆಲ್ಲ ನಡೆಸ್ಕೊಂಡು ಹೋಗೋದು. ನೋಡಿ, ಹೆಲಿಕಾಪ್ಟರ್ ಟೈಪು ಇಟ್ಟಿದ್ದಾರೆ ನೋಡಿರಿ ಮಕ್ಕಳಿಗೆ, ಅದು ಸಹ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಆ ಮಕ್ಕಳೆಲ್ಲ ಅದ್ರ ಮೇಲೆ ಆಟ ಆಡ್ತಾ ಇರ್ತಾರಲ್ವ, ಅವ್ರನ್ನ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಎಷ್ಟೋ ಅವರಿಗೆ ಉತ್ಸಾಹ ಇರುತ್ತೆ ಆ ಮಕ್ಕಳುಗಳಿಗೆ. ಯಾವಾಗಲೂ ಈ ಥರ ಮಾಡೋಕ್ಕಾಗೋದಿಲ್ಲ ಅವರು ಪಾಪ. ಈ ಥರ ಒಂದು ವಿಶೇಷವಾದಂಥ ಒಂದು ವಾತಾವರಣ ಎಲ್ಲ ಒಂದು ಬಂದಾಗ, ಹಬ್ಬ ಇರೋದ್ರಿಂದ ನಮ್ಮೂರಲ್ಲಿ ಜಾತ್ರೆ ಇದೆ ಸ್ನೇಹಿತರೆ, ಕುಕ್ವಾಡೇಶ್ವರಿ ಅಮ್ಮನವ್ರ ಜಾತ್ರೆ ಇದೆ. ಹಂಗಾಗಿ ಎಲ್ಲ ಒಂದು ಜನನೂ ಸಹ ಬರ್ತಾರೆ. ಈಗ ಒಂದು 5-6 ದಿವಸ ಜಾತ್ರೆ ಇದೆ, ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಸ್ನೇಹಿತರೆ. ಹಂಗಾಗಿ ನೋಡಿರಿ, ಎಲ್ಲ ಕಡೆ ಫ್ಲೆಕ್ಸ್ ಹಾಕಿದ್ದಾರೆ ಅಮ್ಮನವ್ರದ್ದು ಲೈಟಿಂಗ್ಸ್ ಎಲ್ಲ. ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮತ್ತು ಮತ್ತೆ ಒಂದೊಂದು ಪಿಕ್ಗಳನ್ನು ಕೊನೆಗೆ ತಕ್ಕೊಂಡಿದ್ವಿ, ಅವನ್ನೆಲ್ಲ ನಾನು ಕೊನೆಗೆ ಹಾಕಿದ್ದೀನಿ ಸ್ನೇಹಿತರೆ. ಸಪೋರ್ಟ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ, ಲೈಕ್ ಸಬ್ಸ್ಕ್ರೈಬನ್ನು ಮಾಡಿ. ಹೊಸದಾರಾದರೂ ನೋಡ್ತಾಯಿದ್ರೆ ಬೆಲ್ ಐಕನ್ನ ಪ್ರೆಸ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು ಎಲ್ಲರಿಗೂ.